ಬಿಬಿಎಂಪಿ ಕಮಿಷನರ್ ಭೇಟಿಗೆ ಆಗಮಿಸಿದ ಬಿಜೆಪಿ ಶಾಸಕ ಎಸ್ ಮುನಿರಾಜು. ಸದ್ಯ ಮುಖ್ಯ ಕಚೇರಿಯಲ್ಲಿ ಸಭೆ ಆರಂಭ. ತೆರಿಗೆ ವಿಚಾರದಲ್ಲಿ ತಂಡ ಹಾಕುವುದು, ಕಟ್ಟಡವನ್ನ ಸೀಸ್ ಮಾಡುವ ವಿಚಾರ ಕುರಿತು ಚರ್ಚೆ. ಪಾಲಿಕೆ ಆಯುಕ್ತರಿಗೆ ಟ್ಯಾಕ್ಸ್ ವಿಚಾರದಲ್ಲಿ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ನಿಮಗೆ ಯಾರ ಒತ್ತಡ ಇದೆ ಹೇಳಿ, ಯಾಕೆ ಈ ರೀತಿ ತೆರಿಗೆ ವಿಚಾರದಲ್ಲಿ ವರ್ತನೆ ಮಾಡ್ತಾ ಇದ್ದೀರಿ ಎಂದು ಆಯುಕ್ತರಿಗೆ ಪ್ರಶ್ನೆ. ಆಯುಕ್ತರನ್ನ ಪ್ರಶ್ನೆ ಮಾಡಿದ್ದಾರೆ ಶಾಸಕ ಎಸ್ ಮುನಿರಾಜು.
ಪರಿಸ್ಥಿತಿ ಯಾರು ಬರ್ತಾ ಇಲ್ಲ ಬೆಂಗಳೂರು. ಇರಿ ಒಂದ್ ನಿಮಿಷ. ನೀವು ದಯವಿಟ್ಟು ಜನರನ್ನ ಎದುರಿಸಿ ತೆರಿಗೆ ರೂಪದಲ್ಲಿ ನೋಟಿಸ್ ಕೊಡೋದು, ನೋಟಿಸ್ ವಾಪಸ್ ತಗೊಳ್ಳೋದು, ಇನ್ನೊಂದು ನೋಟಿಸ್ ಕೊಡೋದು, ಆರು ಕಡಿಮೆ ಹಾಕೋದು, ಇದನ್ನ ಮಾಡೋದು.
Sir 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 ಒಂದು ಒಂದು ಸಬ್ಮಿಷನ್ ಸರ್, ನಂಗೊಂದು ಒಂದು ನಿಮಿಷ.
ಸ್ವಲ್ಪ ಹಿಂದೆ ಹೋಗು.
ಮೊನ್ನೆ ಡಿ ಸಿ ಎಂ ಮೀಟಿಂಗ್ ಕರೆದಿದ್ದಾಗ ಮುನಿಸ್ಮೋದಿ ಇದ್ರು. ಅವತ್ತು ನಾನು ಹೇಳ್ದೆ, ಬಿ ಬಿ ಎಂ ಪಿ ಆಕ್ಟಲ್ಲೋ ಅಥವಾ ನಮ್ಮ ಟಿ ಎಂ ಸಿ ಆಕ್ಟಲ್ಲೋ ಇದ್ರೆ ಹೇಳಿ ಅಂತ, one fifty five bar three ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೈನ್ ಮಾಡಿದ್ರು. ಎಲ್ಲೂ ಲಾಕ್ ಮಾಡುವಂತಿಲ್ಲ, ವಸೂಲು ಮಾಡಬೇಕು ಅಂತಿದೆ. ಈಗ ನನ್ನಲ್ಲೇ ಸುಮಾರು ಒಂದು ನಾನೂರ ಎಂಬತ್ತು ಶಾಪ್ಸ್ ಬೀಗ ಹಾಕಿದ್ದಾರೆ, ಬೀಗ ಹಾಕಿದ್ದಾರೆ. ಅವತ್ತು ಓರಲ್ ಇನ್ಸ್ಟ್ರಕ್ಷನ್ ಕೊಟ್ಟರು, ಬಿಲೋ ಟೆನ್ ಲ್ಯಾಕ್ಸ್ ಇದ್ರೆ ತೊಂದರೆ ಕೊಡಬೇಡಿ. ಏನು ಸರ್, ಬಿಲೋ ಟೆನ್ ಲ್ಯಾಕ್ಸ್ ಇದ್ರೆ ತೊಂದರೆ ಕೊಡಬೇಡಿ. ಆರು ಲಕ್ಷಕ್ಕೆ ಹೋಗಿ ನಿನ್ನೆ ಬೀಗ ಹಾಕಿದ್ದಾರೆ.
ಮತ್ತೆ ಅರ್ಧ ಕಟ್ಟಿ ಇದ್ದಾರೆ.
ಒಂದು ನಿಮಿಷ, ಫಿಫ್ಟಿ ಪರ್ಸೆಂಟ್ ಕಟ್ಟಿ ಅಪೀಲ್ ಹೋಗುವಂತ ಈಗ ನಾವು ಟ್ರೈ ಮಾಡ್ತಾ ಇದ್ದೀವಿ ಸರ್. ನಿಮ್ಮ ಸರ್ಕ್ಯುಲರ್ನ ಸ್ಕ್ವಾಶ್ ಮಾಡಬೇಕು ಹೈಕೋರ್ಟಲ್ಲಿ. ನಿಮ್ಮ ಸರ್ಕ್ಯುಲರ್ ಉದ್ಧಾರ ಆಗಲ್ಲ, ಕಾನೂನು ಜಾರಿಗೆ ತರಬೇಕು. ಕಾನೂನು ತಂದ್ರೆ ಮಾತ್ರ ಅದು ಏಳಿಗೆ ಆಗೋದು. ಸರ್ಕ್ಯುಲರ್ ಕಾನೂನು ಬೈಂಡ್ ಆಗಲ್ಲ. ನೀವು ಸುತ್ತೋಲೆ ಹೊರಡಿಸ್ತೀರಾ, ಅಧಿಕಾರಿಗಳಿಗೆ A R O, R O, D C pressure ಕೊಡ್ತೀರಾ, ನೋಟಿಸ್ ಕೊಡ್ತೀರಾ, ಅವನು ಸಸ್ಪೆಂಡ್ ಮಾಡ್ತಾ ಇದ್ದೀರಾ. ಸ್ಟಾಫೇ ಇಲ್ಲ, ಅದ್ರಲ್ಲಿ ಸಸ್ಪೆಂಡ್ ಮಾಡೋದು ಕೆಲಸ ಮಾಡೋರು ಯಾರು? ಅವರು ಎಷ್ಟೋ ಜನ ಕೆಲಸ ಬಿಟ್ಟು ಹೋಗ್ತಾ ಇದಾರೆ, ರಜಾ ಹಾಕ್ತಾ ಇದ್ದಾರೆ. ಈ ರೀತಿ ವ್ಯವಸ್ಥೆ ಆಗುತ್ತೆ. ಇದೆಂದೆಂದೂ ಇಲ್ಲ ಸರ್, ಕಾರ್ಪೊರೇಷನ್ ಹುಟ್ಟದಾಗಿಂದ ಇಲ್ಲ ಸಿಸ್ಟಮ್. ಇದು ಹೊಸ ಸಿಸ್ಟಮ್. ದುಡ್ಡು ಬೇಕಾದ್ರೆ ಬೇರೆ ದಾರಿಗಳಿದೆ ಸರ್, ಸಂಪಾದನೆ ಮಾಡ್ಬೋದು ಸರ್ಕಾರ. ಈ ರೀತಿ ಅಲ್ಲ, ಜನಗಳನ್ನ ಸುಲಿಗೆ ಮಾಡಿ, ಜನಗಳಿಗೆ ಹಿಂಸೆ ಇಟ್ಟು, ಜನಗಳನ್ನ ನರಕಕ್ಕೆ ತಳ್ಳಿ ದುಡ್ಡು ವಸೂಲು ಮಾಡುವಂಥ ಪ್ರಕ್ರಿಯೆ ನಾವು ಸ್ವತಂತ್ರ ಬಂದಾಗಿಂದ ಇಲ್ಲಿ ನೋಡಿಲ್ಲ. ಇದು ಫಸ್ಟ್ ಟೈಮ್ ಕಾರ್ಪೊರೇಷನ್. ದಯವಿಟ್ಟು ಒಂದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಡಿ ಸರ್.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.